ಎಲ್ಲರಿಗೂ ನಮಸ್ಕಾರಗಳು. ವಿದ್ಯುತ್ ಸುರಕ್ಷತೆ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿದ್ಯುತ್ ನಮ್ಮ ಜೀವನಕ್ಕೆ ವಿದ್ಯುತ್ ಎಷ್ಟು ಮುಖ್ಯ ಎಂಬುದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿದೆ ಮತ್ತು ಅದರಿಂದ ಆಗುವಂಥ ತೊಂದರೆಗಳ ಬಗ್ಗೆ, ಮುನ್ನೆಚ್ಚರಿಕೆಗಳನ್ನು ಯಾವ ರೀತಿ ತೆಗೆದುಕೊಳ್ಳಬೇಕೆಂಬುದರ ಬಗ್ಗೆ ಈ ವಿಡಿಯೋ ಇದೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. ಮೊದಲನೇದಾಗಿ ವಿದ್ಯುತ್ ಎಂದರೇನು, ವಿದ್ಯುತ್ತಿಂದಾಗುವ ಉಪಯೋಗಗಳೇನು, ವಿದ್ಯುತ್ ನಮಗೆ ಎಷ್ಟು ಅವಶ್ಯಕವಾಗಿದೆ ಎಂಬುದರ ಬಗ್ಗೆ ನಾವು ಈ ವಿಡಿಯೋದಲ್ಲಿ ನೋಡೋಣ. ಪೀಠಿಕೆ. ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಕ್ಕೆ ವಿದ್ಯುತ್ ಮೂಲಭೂತ ಅವಶ್ಯಕತೆಯಾಗಿದೆ. ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರಕ್ಕೆ ವಿದ್ಯುತ್ ಮೂಲಭೂತ ಅವಶ್ಯಕತೆಯಾಗಿದೆ. ವಿದ್ಯುತ್ ಇಲ್ಲದೆ ಹೆಚ್ಚಿನ ಯಂತ್ರಗಳು ಕಾರ್ಯನಿರ್ವಹಿಸುವುದಿಲ್ಲ. ವಿದ್ಯುತ್ ಇಲ್ಲದೆ ಹೆಚ್ಚಿನ ಯಂತ್ರಗಳು ಕಾರ್ಯನಿರ್ವಹಿಸುವುದಿಲ್ಲ. ಒಂದು ಸ್ಥಳದಲ್ಲಿ ವಿದ್ಯುತ್ ಸೋರಿಕೆ ಅಥವಾ ಶಾರ್ಟ್ ಸರ್ಕ್ಯೂಟ್ ಒಂದು ದೊಡ್ಡ ಬೆಂಕಿ ನಿರ್ವಹಣೆಯನ್ನು ರಚಿಸಬಹುದು. ವಿದ್ಯುತ್ ಆಘಾತದಿಂದ ಜನರು ಸಾಯಬಹುದು. ಹೀಗಾಗಿ ವಿದ್ಯುತ್ ತಂತಿಗಳು ಮತ್ತು ಸಾಧನಗಳನ್ನು ನಿರ್ವಹಿಸುವಾಗ ಸುರಕ್ಷತೆಯ ಮಹತ್ವದಾಗಿದೆ. ಒಂದು ಸ್ಥಳದಲ್ಲಿ ವಿದ್ಯುತ್ ಸೋರಿಕೆ ಅಥವಾ ಶಾರ್ಟ್ ಸರ್ಕ್ಯೂಟ್ ಒಂದು ದೊಡ್ಡ ಬೆಂಕಿ ನಿರ್ವಹಣೆಯನ್ನು ರಚಿಸಬಹುದು. ವಿದ್ಯುತ್ ಆಘಾತದಿಂದ ಜನರು ಸಾಯಬಹುದು. ಹೀಗಾಗಿ ವಿದ್ಯುತ್ ತಂತಿಗಳು ಮತ್ತು ಸಾಧನಗಳನ್ನು ನಿರ್ವಹಿಸುವಾಗ ಸುರಕ್ಷತೆಯ ಮಹತ್ವವಾಗಿದೆ. ವಿದ್ಯುತ್ ಎಷ್ಟು ನಮ್ಮ ಜೀವನಕ್ಕೆ, ಆಧುನಿಕ ಜೀವನಕ್ಕೆ ಎಷ್ಟು ವಿದ್ಯುತ್ ಉಪಯೋಗವಿದೆಯೋ ಅಷ್ಟೇ ವಿದ್ಯುತ್ತಿಂದ ಆಗುವ ದೊಡ್ಡ ತೊಂದರೆಗಳ ಕೂಡ ಇದೆ. ಆದ್ದರಿಂದ ವಿದ್ಯುತ್ ಸುರಕ್ಷತೆಗಾಗಿ ಅನುಸರಿಸಬೇಕಾದ ಪ್ರಮುಖ ಕ್ರಮಗಳೇನು ಎಂದರೆ, ಎಲ್ಲ ವೈರಿಂಗ್ ಕೆಲಸಗಳನ್ನು ಪರವಾನಗಿ ಪಡೆದ ಗುತ್ತಿಗೆದಾರರಿಂದಲೇ ಮಾಡಿಸಿ. ಅಂದರೆ ನಾವು ಯಾವುದೇ ಮನೆಯಲ್ಲಾಗಿರ್ಬೋದು, ಯಾವುದೇ ಒಂದು ದೊಡ್ಡ ದೊಡ್ಡ ಆಫೀಸಲ್ಲಾಗಿರ್ಬೋದು, ಫ್ಯಾಕ್ಟ್ರಿಯಲ್ಲಾಗಿರ್ಬೋದು, ಪರವಾನಗಿ ಅಂದರೆ ಅದರ ಬಗ್ಗೆ ಕಲ್ತಿರುವಂಥ ಜನರಿಂದನೇ ನಾವು ವಿದ್ಯುತ್ ಎಲ್ಲ ವೈರಿಂಗ್ ಕೆಲಸವನ್ನು ಮಾಡಿಸಬೇಕು. ನಂತರ ಯಾವಾಗಲೂ ISI ಗುರುತು ಇರುವ ವೈರಿಂಗ್ ಸಾಮಗ್ರಿಗಳು ಮತ್ತು ಉಪಕರಣಗಳನ್ನು ಬಳಸಬೇಕು. ಅಂದರೆ ISI ಎಂಬ ಒಂದು ಗುರುತು ಇರುವಂಥ ವೈರಿಂಗ್ ಸಾಮಗ್ರಿಗಳನ್ನೇ ಬಳಸುವುದರಿಂದ ವಿದ್ಯುತ್ತಿಂದ ಆಗುವಂಥ ತೊಂದರೆಗಳನ್ನು ನಾವು ರಕ್ಷಿಸಬಹುದು. ಯಾವಾಗಲೂ ISI ಗುರುತು ಇರುವ ರಕ್ಷಣಾ ಸಾಧನಗಳನ್ನು ಬಳಸಿ. ಯಾವಾಗಲೂ ISI ಗುರುತಿರುವಂಥ ಒಂದು ರಕ್ಷಣಾ ಸಾಧನಗಳನ್ನು ಬಳಸುವುದು ತುಂಬ ಉಪಯೋಗವಾಗಿದೆ. ನೆಕ್ಸ್ಟ್, ವಿದ್ಯುತ್ ಸ್ಥಾಪನೆಗಳು ಮೇಲೆ ಕೆಲಸ ಮಾಡುವಾಗ ಯಾವಾಗಲೂ ಸುರಕ್ಷತೆ ಮತ್ತು ರಕ್ಷಣಾತ್ಮಕ ಉಪಕರಣಗಳನ್ನು ಬಳಸಿ. ಬೆಂಕಿ ಅವಘಡ ಸಂಭವಿಸಿದಲ್ಲಿ ತಕ್ಷಣ ವಿದ್ಯುತ್ ಸರಬರಾಜು ನಿಲ್ಲಿಸಿ. ಯಾವುದೇ ರೀತಿ ಒಂದು ಶಾರ್ಟ್ ಸರ್ಕ್ಯೂಟ್ ಆಗಿರ್ಬೋದು, ಬೆಂಕಿ ಅವಘಡ ಸಂಭವಿಸಿದ ತಕ್ಷಣ ವಿದ್ಯುತ್ ಸರಬರಾಜನ್ನು ನಿಲ್ಲಿಸಬೇಕು. ನಿಮ್ಮ ಪ್ರಾಣಿಗಳನ್ನು ವಿದ್ಯುತ್ ಕಂಬಗಳು ಅಥವಾ ತಂತಿಗಳ ಹತ್ತಿರ ಕಟ್ಟಬೇಡಿ. ಪ್ರಾಣಿಗಳನ್ನು, ನಮ್ಮ ಮನೆಯಲ್ಲಿರುವಂಥ ಸಾಕು ಪ್ರಾಣಿಗಳ ಯಾವುದೇ ಪ್ರಾಣಿಗಳನ್ನು ವಿದ್ಯುತ್ ಕಂಬಕ್ಕೆ ಹೋಗಿ ಕಟ್ಟಬಾರ್ದು. ಕಟ್ಟೋದ್ರಿಂದ ಯಾವುದೇ ರೀತಿ ಒಂದು ಶಾರ್ಟ್ ಸರ್ಕ್ಯೂಟ್ ಆಗೋದ್ರಿಂದ ಆ ಪ್ರಾಣಿಗಳ ಜೀವಕ್ಕೆ ತೊಂದರೆ ಆಗತ್ತೆ. ಭೂಮಿಯ ತಂತಿ ಮೂಲಕ ವಿದ್ಯುತ್ ಬಳಸಿಬೇಡಿ.
ಮಕ್ಕಳಿಗೆ ವಿದ್ಯುತ್ ಉಪಕರಣಗಳ ನಿಯಂತ್ರಣಗಳನ್ನು ನಿರ್ವಹಿಸಲು ಅಥವಾ ಕೈ ಹಾಕಲು ಬಿಡಬೇಡಿ. ಮಕ್ಕಳಿಗೆ ಯಾವುದೇ ರೀತಿಯ ವಿದ್ಯುತ್ ಬಲ್ಬ್ಗಳನ್ನು ಉಪಯೋಗಿಸುವುದಾಗಿರ್ಬೋದು, ಬಟನ್ಗಳನ್ನು ಆನ್ ಆಫ್ ಮಾಡೋದಾಗಿರ್ಬೋದು, ಇಂಥ ಕೆಲಸಗಳಿಗೆ ಮಕ್ಕಳನ್ನು ಹಚ್ಚಬಾರದು. ಶಾಲೆಗಳಲ್ಲಿ ಮಕ್ಕಳಿಗೆ ವಿದ್ಯುತ್ ಸುರಕ್ಷತೆ ಕುರಿತು ಅರಿವು ಮೂಡಿಸುವುದು ಅತ್ಯಂತ ಅಗತ್ಯ. ಮಕ್ಕಳು ಆಟವಾಡುವಾಗ ವಿದ್ಯುತ್ ಕಂಬಗಳು, ಟ್ರಾನ್ಸ್ಫಾರ್ಮ್ಗಳು ಹಾಗೂ ತೆರೆದ ತಂತಿಗಳ ಬಳಿ ಹೋಗಬಾರದು ಎಂಬುದನ್ನು ಕಲಿಸಬೇಕು. ನಾವು ಶಾಲೆಯಲ್ಲೇ ಮಕ್ಕಳಿಗೆ ಚೆನ್ನಾಗಿ ಇದರ ಬಗ್ಗೆ ಪಾಠ ಕಲಿಸಬೇಕು. ವಿದ್ಯುತ್ತಿಂದ ಎಷ್ಟೊಂದು ತೊಂದರೆ ಆಗತ್ತೆ, ವಿದ್ಯುತ್ ಅವಘಡ, ವಿದ್ಯುತ್ ಒಂದು ಅಪಘಾತಗಳಿಂದ ಎಷ್ಟೊಂದು ಜನ ಸಾಯುತ್ತಾರೆ ಎಂಬುದರ ಬಗ್ಗೆ ಅವರಿಗೆ ತಿಳುವಳಿಕೆ ನೀಡುವುದರ ಮೂಲಕ ವಿದ್ಯುತ್ತನ್ನು ಯಾವ ರೀತಿ ಸಂರಕ್ಷಣೆ ಮಾಡಬೇಕು, ವಿದ್ಯುತ್ ಸುರಕ್ಷತಾ ಕ್ರಮಗಳನ್ನು ಯಾವ ರೀತಿ ಉಪಯೋಗಿಸಬೇಕೆಂಬುದರ ಬಗ್ಗೆ ನಾವು ಮಕ್ಕಳಿಗೆ ತಿಳಿಸಿರಬೇಕು. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.